ಕೊಡ್ತೀನಿ. ಸ್ನೇಹಿತರೆ, ಇಂದು 8ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರನ್ನು ನಿಮ್ಮ SA 2 ಅಂದರೆ ಎರಡನೇ ಸಂಕಲನಾತ್ಮಕ ಪರೀಕ್ಷೆಗೆ ಪೋಸ್ಟ್ ಮಾಡಿದ್ದೀವಿ. ಅದರ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಸಜೆಸ್ಟ್ ಮಾಡ್ತೀನಿ, FA SA exam question paper 2024-25. ಅಲ್ಲಿ ಎಲ್ಲ ವಿಡಿಯೋಗಳ ಇದ್ದಾವೆ, ವಿಷಯದ್ದು ಸ್ವಲ್ಪ ನೋಡಿ. ಸೊ ಇವತ್ತು ದೈಹಿಕ ಶಿಕ್ಷಣದಲ್ಲಿ ನೋಡೋಣ, ವಿತ್ ಆನ್ಸರ್ಸ್ ಇದಾವೆ. ಇನ್ನೊಂದು ಕ್ವಶನ್ ಪೇಪರ್ನ ಸಹಿತ ಕೊಡ್ತೀನಿ. ಒಟ್ಟಾರೆ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಫಸ್ಟ್ ಮೇನ್ಸಲ್ಲಿರ್ತಕ್ಕಂಥದ್ದು 8 ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಸೊ ಇದು 60 ಅಂಕಗಳ ಪರೀಕ್ಷೆ ನಡೀತಾ ಇದೆ. ಮೊದಲ ಪ್ರಶ್ನೆ, ದೈಹಿಕ ಶಿಕ್ಷಣದಲ್ಲಿ ಭಾಗವಹಿಸುವುದರಿಂದ ಡ್ಯಾಶ್ ತೀಕ್ಷ್ಣಗೊಳ್ಳುತ್ತದೆ ಅಂತ ಕೇಳಿದರು. ಸೊ the right answer ಏನಪ್ಪ ಅಂದರೆ ಆಪ್ಷನ್ ಬಿ ಬುದ್ಧಿಶಕ್ತಿ ಅಂತಕ್ಕಂಥದ್ದು. ಅಂದರೆ ದೈಹಿಕ ಶಿಕ್ಷಣದಲ್ಲಿ ಭಾಗವಹಿಸುವುದರಿಂದ ಬುದ್ಧಿಶಕ್ತಿ ತೀಕ್ಷ್ಣಗೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಎಸ್ ವಾಲಿಬಾಲ್ ಆಟದಲ್ಲಿ ಆಡುವ 3 ಸ್ಪರ್ಶ ನಿಯಮಗಳನ್ನು ಡ್ಯಾಶ್ರಲ್ಲಿ ಜಾರಿಗೆ ತರಲಾಯಿತು ಕೇಳಿದರು. ಆಪ್ಷನ್ ಡಿ 1916 ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಹ್ಯಾಂಡ್ಬಾಲ್ ಆಟದಲ್ಲಿ ಗೋಲಗೆರೆಯ ಅಗಲವು ಡ್ಯಾಶ್ ಸೆಂಟಿಮೀಟರ್ ಇರ್ತದೆ. ಆಪ್ಷನ್ ಸಿ 8 ಸೆಂಟಿಮೀಟರ್ ಅಗಲ ಏನಾಗಿರ್ತದಪ್ಪ ಅಂದರೆ ಇರ್ತದೆ. ಇನ್ನು ಮ್ಯಾರಥಾನ್ ಓಟದ ದೂರವು ಡ್ಯಾಶ್ ಕಿಲೋಮೀಟರ್ ಇರ್ತದೆ ಅಂತ ಕೇಳಿದ್ರು. ಆಪ್ಷನ್ ಡಿ 42.195 ಕಿಲೋಮೀಟರ್. ಮುಂದಿನ ಪ್ರಶ್ನೆ, ಎತ್ತರ ಜಿಗಿತಗಾರರಿಗೆ ಪ್ರತಿ ಎತ್ತರದಲ್ಲಿ ಡ್ಯಾಶ್ ಪ್ರಯತ್ನಗಳನ್ನು ನೀಡಬೇಕು ಅಂತ ಕೇಳಿದರೆ 3 ಪ್ರಯತ್ನಗಳನ್ನು ನೀಡ್ತಾರೆ. ಮುಂದಿನ ಪ್ರಶ್ನೆ, ಅಷ್ಟಾಂಗ ಯೋಗದ ಕೊನೆಯ ಮೆಟ್ಟಿಲು ಯಾವುದು ಕೇಳಿದ್ರು. ಸೊ the option ಸಮಾಧಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಕಾರಾತ್ಮಕ ಭಾವನೆಗಳ ಗುಂಪು ಕೇಳಿದ್ರು. ಅದರಲ್ಲಿ ಆಪ್ಷನ್ ಡಿ ಬರ್ತದೆ, ಪ್ರೀತಿ, ಪ್ರೇಮ, ಸಂತೋಷ, ಪ್ರಶಂಸೆ. ಇನ್ನು ಶಟಲ್ನಲ್ಲಿ ಡ್ಯಾಶ್ ಗರಿಗಳಿರ್ತವೆ ಅಂತ ಕೇಳಿದ್ರು. 16 ಗರಿಗಳು ಶಟಲ್ನಲ್ಲಿ ಇರ್ತಾವೆ. ಇಷ್ಟು ಬಹು ಆಯ್ಕೆ ಪ್ರಶ್ನೆಗಳಿತ್ತು. ಇನ್ನು ಮುಂದಿಂದು ಕೂಡ ಹೊಂದಿಸಿ ಬೇರೆ ಕೊಟ್ಟಿದ್ದಾರೆ. YMCA ಅಂತ ಕೇಳಿದರೆ ಅದ್ರ ಜೊತೆ ಸರಿಯಾದ ಹೊಂದಾಣಿಕೆ ವಾಲಿಬಾಲ್ ಆಗಬೇಕು. ಸ್ಟಿಕ್ ಅದ್ರ ಜೊತೆ ಸರಿಯಾಗಿರ್ತಕ್ಕಂಥ ಉತ್ತರ ಹೊಂದಾಣಿಕೆ ಹಾಕಿ. ಪೀಚ್ ಹಣ್ಣಿನ ಬುಟ್ಟಿ, ಬಾಸ್ಕೆಟ್ಬಾಲ್, ಮೂರ್ಛೆ, ಪ್ರಥಮ ಚಿಕಿತ್ಸೆ, 1857ರಲ್ಲಿ ಸಿಪಾಯಿ ದಂಗೆ ಆಯಿತು, ಚಪಲತೆ ಅನ್ನೋದು ಒಂದು ಆಟಗಾರರ ಲಕ್ಷಣ, ಇದು ದೈಹಿಕ ಚಟುವಟಿಕೆ ಅಂತಕ್ಕಂಥದ್ದು ಇಲ್ಲಿ ನಾವು ಉತ್ತರಗಳನ್ನಲ್ಲೇ ಕೊಟ್ಟಿದ್ದೀವಿ. ಇನ್ನು ಒಂದು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಕುಂಭಕ ಎಂದರೇನು? ಅಂದರೆ ಉಸಿರು ತಡೆ ಹಿಡುವುದಕ್ಕೆ ಕುಂಭಕ ಅಂತ ಕರಿತೀವಿ. ರಾಷ್ಟ್ರಗೀತೆಯು ಯಾವ ಭಾಷೆಯಲ್ಲಿ ರಚಿತವಾಗಿದೆ? ಸೊ ಉತ್ತರ ರಾಷ್ಟ್ರಗೀತೆ ಬಂಗಾಳಿ ಭಾಷೆಯಲ್ಲಿ ರಚಿತವಾಗಿದೆ. ಮಾನಸಿಕ ಆರೋಗ್ಯವಂತನ ಯಾವುದಾದರೂ ಲಕ್ಷಣಗಳನ್ನು ಬರೀರಂತೆ ಕೇಳಿದರೆ, ಸೊ ಈತ ಬದಲಾದ ಸನ್ನಿವೇಶಗಳಿಗೆ ತಕ್ಕಂತೆ ಹೊಂದಾಣಿಕೆ ಮಾಡಿಕೊಳ್ಳುವ ಸಾಮರ್ಥ್ಯ ಅಭಿವೃದ್ಧಿಯಾಗಿರ್ತದೆ. ಯಾರಲ್ಲಿ? ಮಾನಸಿಕ ಆರೋಗ್ಯವಂತ ವ್ಯಕ್ತಿಯಲ್ಲಿ. ಇನ್ನು ಹೂಕೆಟ್ ಎನ್ನುವ ಪದ ಯಾವ ಪದದಿಂದ ಬಂದಿದೆ ಅಂತ ಕೇಳಿದ್ರು, ಫ್ರೆಂಚ್ ಭಾಷೆ ಪದದಿಂದ ಬಂದಿದೆ. ಬಾಸ್ಕೆಟ್ಬಾಲ್ ಆಟದ ಯಾವುದಾದರೊಂದು ನಿಯಮ ಬರೀರಿ. ಇದು ಬಾಲ್ ಟಾಸ್ ಮಾಡೋದರ ಮೂಲಕ ಪ್ರಾರಂಭವಾಗ್ತದೆ ಅನ್ನೋದೇ ಒಂದು ನಿಯಮ.
ಇನ್ನು ತೇಜಸ್ವಿನಿ ಶಂಕರ್ ಇವರ ರಾಷ್ಟ್ರೀಯ ದಾಖಲೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ತೇಜಸ್ವಿ ಶಂಕರ್ ಇವರ ರಾಷ್ಟ್ರೀಯ ದಾಖಲೆ 2.26 ಮೀಟರ್ ಅಂತ ಇದೆ. ಇನ್ನು ಮಧ್ಯಮ ದೂರದ ಓಟದ ಸ್ಪರ್ಧೆಗಳಾವುವು ಅಂತ ಕೇಳಿದರು. ಸೊ ಉತ್ತರ 800 ಮೀಟರ್, 1500 ಮೀಟರ್ ಮತ್ತು 3000 ಮೀಟರ್. ಸಂವಿಧಾನ ಸಮಿತಿಯು ರಾಷ್ಟ್ರಗೀತೆ ಯಾವಾಗ ಅಂಗೀಕರಿಸಿತು ಅಂತ ಕೇಳಿದ್ರು. ಸೊ ಸಂವಿಧಾನ ಸಮಿತಿ ರಾಷ್ಟ್ರಗೀತೆಯನ್ನು ಜನವರಿ 24, 1950ರಂದು ಅಂಗೀಕಾರವನ್ನು ಮಾಡಿತು. ಮುಂದಿನ ಪ್ರಶ್ನೆ, ಎತ್ತರ ಜಿಗಿತದ ಜಿಗಿತಗಾರನು ಎಷ್ಟು ಕಾಲಿನಿಂದ ಟೇಕಪ್ ತೆಗೆದುಕೊಳ್ಳಬೇಕಂತ ಕೇಳಿದರೆ, ಸೊ ಎತ್ತರ ಜಿಗಿತದ ಜಿಗಿತಗಾರ ಒಂದು ಕಾಲಿನಿಂದ ಟೇಕಪ್ ಅನ್ನು ತೆಗೆದುಕೊಳ್ಳಬೇಕು. ಹ್ಯಾಂಡ್ಬಾಲ್ ಸ್ಪರ್ಧಾವಳಿಯು ಯಾವುದರ ಮುಖಾಂತರ ಪ್ರಾರಂಭವಾಗ್ತದೆ? ಸೊ ಹ್ಯಾಂಡ್ಬಾಲ್ ಪಂದ್ಯಾವಳಿ ಥ್ರೋ ಆಫ್ ಮುಖಾಂತರ ಪ್ರಾರಂಭವಾಗ್ತದೆ ಅನ್ನೋದನ್ನು ಬರಿಬೇಕು. ಮುಂದಿನ ಪ್ರಶ್ನೆಗಳು ಎರಡಂಕದ ಪ್ರಶ್ನೆಗಳು, 8 ಪ್ರಶ್ನೆಗಳಿದ್ದಾವೆ. ಟೋಟಲಿ 16 ಮಾರ್ಕ್ಸ್ ಇಲ್ಲಿ ಬರ್ತದೆ. ಪ್ರಶ್ನೆ 25, ವಿಷ ಸೇವಿಸಿದವರಿಗೆ ನೀಡುವ ಪ್ರಥಮೋಪಚಾರ ಬಗ್ಗೆ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ವಿಷ ಸೇವಿಸಿದ ವ್ಯಕ್ತಿಗೆ ವಾಂತಿ ಮಾಡಿಸುವುದರಿಂದ ವಿಷದ ತೀಕ್ಷ್ಣತೆಯನ್ನು ತಗ್ಗಿಸೋದು, ವಾಂತಿ ಮಾಡಿಸಲು ಕಿರುನಾಲಗೆಗೆ ಬೆರಳುಗಳಿಂದ ಕೆಣಕೋದು ಅಥವಾ ಬೆಚ್ಚಗಿರುವ ನೀರಿಗೆ ಉಪ್ಪು ಕುಡಿಸಿದರೆ ವಾಂತಿ ಆಗ್ತದೆ. ಧಾರಾಳವಾಗಿ ನೀರನ್ನು ಕುಡಿಸೋದ್ರಿಂದ ತೀಕ್ಷ್ಣವಾದ ರೂಪದಲ್ಲಿ ವಿಷ ದೇಹಕ್ಕೆ ವ್ಯಾಪಿಸೋದನ್ನು ನಿಧಾನಗೊಳಿಸಬಹುದು. ಆಮ್ಲಗಳನ್ನು, ಆಲ್ಕಲಿಗಳನ್ನು ಸೇವಿಸಿದಾಗ ಬಾಯಿಯ ಒಳಭಾಗ ಹಾಗೂ ತುಟಿಗಳು ಸುಟ್ಟು ಹೋಗಿದ್ದಾಗ ವಾಂತಿ ಮಾಡಿಸಬಾರದು. ಸಾಧ್ಯವಾದಷ್ಟು ಬೇಗನೆ ವೈದ್ಯರಲ್ಲಿ ಕರೆದೊಯ್ಯಬೇಕು ಅನ್ನೋದನ್ನು ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಹಾಕಿ ಆಟದಲ್ಲಿ ಗೋಲ್ ಕೀಪರ್ನ ರಕ್ಷಣೆಗೆ ಬೇಕಾದ ಸಲಕರಣೆಗಳನ್ನು ಬರೀರಿ. ತಲೆಗೆ ಶಿರಸ್ತ್ರಾಣ ಅಂದರೆ ಹೆಲ್ಮೆಟ್ ಬೇಕು, ಕಾಲುಗಳಿಗೆ ರಕ್ಷಣಾ ಕವಚ, ಚೆಂಡನ್ನು ಒದೆಯಲು ಕಿಕ್ಕರ್ಸ್, ಎದೆ ಕವಚ, ಕೈ ಕವಚ, ತೊಡೆ ಸಂಧಿ ಕವಚ, ತೋಳು ಕವಚ ಮತ್ತು ಹಾಕಿ ಸ್ಟಿಕ್ ಅನ್ನು ಹೊಂದಿರಬೇಕು. ಮುಂದಿನ ಪ್ರಶ್ನೆ, ಪುರುಷ ಮತ್ತು ಮಹಿಳೆಯರು ಬಳಸುವ ಹ್ಯಾಂಡ್ಬಾಲ್ ತೂಕ ಎಷ್ಟು? ಸೊ ಹ್ಯಾಂಡ್ಬಾಲ್ ಆಟದಲ್ಲಿ ಪುರುಷರ ತೂಕ 425ರಿಂದ 475 ಗ್ರಾಂ, ಮಹಿಳೆಯರದು 325ರಿಂದ 375 ಗ್ರಾಂ. ಇನ್ನು ಬ್ಯಾಡ್ಮಿಂಟನ್ ರಾಕೆಟ್ ಬಗ್ಗೆ ಬರೀರಂತ ಕೇಳಿದ್ದಾರೆ. ಸೊ ರಾಕೆಟ್ನ ಉದ್ದ 68 ಸೆಂಟಿಮೀಟರ್, ತಲೆಯ ಮೇಲ್ಭಾಗದ ಅಗಲ 23 ಸೆಂಟಿಮೀಟರ್, ತೂಕ 83 ಗ್ರಾಮ್ದಿಂದ 100 ಗ್ರಾಂ, ಸ್ಟೀಲ್, ಅಲ್ಯೂಮಿನಿಯಂ, ಸೆರಾಮಿಕ್, ಬೋರೋನ್ಗಳಿಂದ ಸಂಯೋಜನೆ ಆಗಿರ್ತದೆ. ಮುಂದಿನ ಪ್ರಶ್ನೆ, ನಕಾರಾತ್ಮಕ ಭಾವನೆಗಳು ವ್ಯಕ್ತಿಯ ಆರೋಗ್ಯದ ಮೇಲೆ ಹೇಗೆ ಪರಿಣಾಮವನ್ನು ಬೀರ್ತವೆ? ಭಯ, ತಿರಸ್ಕಾರ, ಅವಮಾನ, ಸಿಟ್ಟು, ಅಸೂಯೆ, ದುಃಖ ಇವುಗಳು ನಕಾರಾತ್ಮಕ ಭಾವನೆಗಳು. ವ್ಯಕ್ತಿಯಲ್ಲಿ ನಕಾರಾತ್ಮಕ ಭಾವನೆಗಳನ್ನು ಮೂಡಲು ಸಮಾಜದ ಇತರೆ ವ್ಯಕ್ತಿಗಳ ನಡವಳಿಕೆಗಳು ಪ್ರಮುಖ ಕಾರಣವಾಗ್ತವೆ. ಕೆಲವು ಸಾರಿ ನಕಾರಾತ್ಮಕ ಭಾವನೆಗಳು ವ್ಯಕ್ತಿಯಲ್ಲಿ ಋಣಾತ್ಮಕ ಪರಿಣಾಮಗಳನ್ನು ಉಂಟು ಮಾಡ್ತವೆ. ಸಾಮಾನ್ಯವಾಗಿ ಜನರು ನಕಾರಾತ್ಮಕ ಭಾವನೆಗಳನ್ನು ತೋರಲು ಹಿಂಜರಿತಾರೆ. ಕಾರಣ, ಈ ಭಾವನೆಗಳನ್ನು ತೋರ್ಪಡಿಸೋದ್ರಿಂದ ಸಂಬಂಧಗಳು ಕಳೆದುಕೊಳ್ಳಬೇಕಾಗ್ತದೆ ಎಂಬ ಭಯ. ಅಲ್ಲದೆ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಉಂಟು ಮಾಡಬಹುದು ಅಂತ ಬರೀರಿ. ಇನ್ನು ಯೋಗ ಮತ್ತು ವ್ಯಾಯಾಮಗಳ ನಡುವಿನ ವ್ಯತ್ಯಾಸ. ಯೋಗಾಸನ ನಿರಾಯಾಸವಾಗಿ ಮಾಡಬೇಕು, ಬಟ್ ವ್ಯಾಯಾಮ ಮಾಡೋದ್ರಲ್ಲಿ ಪದೇ ಪದೇ ಪ್ರಯತ್ನಪೂರ್ವಕವಾಗಿ ಮಾಡ್ತೀವಿ. ಇನ್ನು ಯೋಗಾಸನ ಉಸಿರಾಟದ ಕ್ರಮಗಳಿಗೆ ಮಹತ್ವ ಕೊಟ್ಟರೆ ವ್ಯಾಯಾಮ ಉಸಿರಾಟದ ನಿಯಂತ್ರಣಕ್ಕೆ ಹೆಚ್ಚಿನ ಮಹತ್ವ ಕೊಡೋದಿಲ್ಲ.
ಇನ್ನು ಬಾಸ್ಕೆಟ್ಬಾಲ್ ಆಟವನ್ನು ಯಾವಾಗ ಮತ್ತು ಯಾರು ಕಂಡುಹಿಡಿದ್ರು ಅಂತ ಕೇಳಿದ್ದಾರೆ. ಸೊ ಅದನ್ನು 1891ರಲ್ಲಿ ಡಾಕ್ಟರ್ ಜೇಮ್ಸ್ ನೈಸ್ಮತ್ ಅವರು ಕಂಡುಹಿಡಿದ್ರು. ಸುಪ್ತ ಪ್ರತಿಭೆಯನ್ನು ಹೊರಹಾಕಲು ಕ್ರೀಡೆಗಳು ಹೇಗೆ ಸಹಾಯಕವಾಗಿವೆ ಅಂತ ಕೇಳಿದ್ದಾರೆ. ಪ್ರತಿಯೊಬ್ಬರಲ್ಲೂ ಸುಪ್ತ ಪ್ರತಿಭೆಗಳು ಇದ್ದೇ ಇದ್ದಾವೆ. ಅದನ್ನು ಸರಿಯಾದ ರೀತಿಯಲ್ಲಿ ಹೊರಹಾಕಲು ವೇದಿಕೆ ಅವಶ್ಯಕ. ಕೆಲವೊಬ್ಬರಿಗೆ ಉತ್ತಮವಾಗಿರ್ತಕ್ಕಂಥ ಕೈ, ಕಣ್ಣು, ಕಾಲುಗಳ ಸಂಯೋಜನೆ ಸಾಮರ್ಥ್ಯ ಇರ್ತದೆ. ಇದರೊಂದಿಗೆ ಉತ್ತಮ ದೇಹದಾರ್ಢ್ಯತೆ ಅಭಿವೃದ್ಧಿಪಡಿಸಿಕೊಳ್ಳುವಲ್ಲಿ ಉತ್ತಮ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬಹುದು. ಕ್ರೀಡೆಯನ್ನು ವೃತ್ತಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳಲು ಅವಶ್ಯಕ ಜ್ಞಾನ ಮತ್ತು ಅನುಭವಗಳು ದೈಹಿಕ ಶಿಕ್ಷಣದಲ್ಲಿ ಸಕ್ರಿಯವಾಗಿ ತೊಡಗೋದ್ರಿಂದ ಲಭ್ಯವಾಗ್ತದೆ ಅನ್ನೋ ಅಂಶಗಳನ್ನು ಬರೀರಿ. 3 ಮಾರ್ಕ್ಸ್ ಕ್ವಶನ್, ಹಾಕಿ ಆಟದಲ್ಲಿ ಕಾರ್ಡುಗಳು ಯಾವ ಸಂದರ್ಭಗಳಲ್ಲಿ ಬಳಸ್ತಾರೆ? ಹಸಿರು ಕಾರ್ಡ್ ಆಟಗಾರರಿಗೆ ತಾತ್ಕಾಲಿಕ ಎಚ್ಚರಿಕೆಯನ್ನು ನೀಡ್ತಾರೆ. ಸೊ 2 ನಿಮಿಷ ತಾತ್ಕಾಲಿಕವಾಗಿ ಅಂಕಣದಿಂದ ಹೊರಗೆ ಹಾಕ್ತಾರೆ. ಇನ್ನು ಹಳದಿ ಕಾರ್ಡ್ ಬರ್ತದೆ. ಸೊ ಹಳದಿ ಕಾರ್ಡ್ ಏನದಪ್ಪ ಅಂತಂದ್ರೆ ಆಟಗಾರರಿಗೆ 5 ನಿಮಿಷ ತಾತ್ಕಾಲಿಕವಾಗಿ ಹೊರಗೆ ಉಚ್ಚಾಟಿಸುವಂತೆ ಶಿಕ್ಷೆಯನ್ನು ವಿಧಿಸ್ತಾರೆ. ಕೆಂಪು ಕಾರ್ಡ್ ಇದೆ. ಸೊ ಆಟಗಾರನನ್ನು ಬದಲಾವಣೆ ರಹಿತ ಪಂದ್ಯದಿಂದ ಉಚ್ಚಾಟಿಸಲು ಬಳಸ್ತಾರೆ. ಹ್ಯಾಂಡ್ಬಾಲ್ ಆಟದ ನಿಯಮಗಳನ್ನು ಕೇಳಿದ್ದಾರೆ. ಹ್ಯಾಂಡ್ಬಾಲ್ ಆಟದಲ್ಲಿ ಒಟ್ಟು 7 ಜನ ಆಟಗಾರರು, 5 ಜನ ಬದಲಿ ಆಟಗಾರರಿರ್ತಾರೆ. 6 ಜನ ಅಂಕಣ ಆಟಗಾರರು, ಒಬ್ಬರು ಗೋಲ್ ರಕ್ಷಕ. ಪಂದ್ಯದ ಅವಧಿ ಪುರುಷರದ್ದು 70, ಮಹಿಳೆಯರದ್ದು 60 ನಿಮಿಷ. ಅಂಕಗಳು ಸಮವಾದಾಗ ಮತ್ತೆ 11 ನಿಮಿಷ. ವಾಲಿಬಾಲ್ ಆಟವನ್ನು ಥ್ರೋ ಆಫ್ ಮುಖಾಂತರ ಪ್ರಾರಂಭ ಮಾಡ್ತಾರೆ. ಬಾಲನ್ನು ಕಾಲಿನಿಂದ ಒದೆಯುವ ಹಾಗಿಲ್ಲ. ಬಾಲ್ ಕೈಯಲ್ಲಿ ಸಿಕ್ಕರೆ 3 ಹೆಜ್ಜೆಗಳ ನಿರ್ವಹಣೆ ಮಾಡಬೇಕು. ಬಾಲ್ ಹಿಡಿದುಕೊಂಡು ಹೋಗುವ ಹಾಗಿಲ್ಲ, ಡ್ರಿಬಲ್ ಮಾಡಿಕೊಂಡೇ ಹೋಗಬೇಕು. ಇನ್ನು ಬಾಸ್ಕೆಟ್ಬಾಲ್ ಆಟದಲ್ಲಿನ ನಿಯಮ ಉಲ್ಲಂಘನೆಗಳು ಹಾಗೂ ಅಕ್ರಮಗಳು. ಮೊದಲನೇದು ನಿಯಮ ಉಲ್ಲಂಘನೆಗಳು. ಎರಡೂ ಕೈಗಳಿಂದ ಏಕಕಾಲದಲ್ಲಿ ಪುಟಿಸುವುದು, ಚೆಂಡುಗಳನ್ನು ಕೈಗಳಲ್ಲಿ ಹಿಡಿದು ಒಂದಕ್ಕಿಂತ ಹೆಚ್ಚು ಹೆಜ್ಜೆ ಇಡೋದು, ಪುಟಿಸಿದ ನಂತರ ಚೆಂಡನ್ನು ಹಿಡಿದು ಮತ್ತೆ ಪುಟಿಸುವುದು, ಉದ್ದೇಶಪೂರ್ವಕವಾಗಿ ಕಾಲನ್ನು ಬಳಸಿ ಚೆಂಡನ್ನು ನಿಯಂತ್ರಿಸುವುದು. ಅಕ್ರಮಗಳು: ಪ್ರತಿ ತಂಡದ ಆಟಗಾರರಿಗೆ 5 ಮತ್ತು ವೈಯಕ್ತಿಕ ತಪ್ಪು ಮಾಡುವ ಅವಕಾಶವಿದ್ದು ಇದನ್ನು ದಾಖಲಿಸಲಾಗ್ತದೆ. ಯಾವ ಆಟಗಾರ ವೈಯಕ್ತಿಕ ತಪ್ಪುಗಳು ಪೂರ್ತಿಯಾದಲ್ಲಿ ಅಂಥ ಆಟಗಾರರನ್ನು ಆಟದಿಂದ ಆಡಿಸ್ತಾರೆ. ಮಧ್ಯಮ ಮತ್ತು ದೂರದ ಓಟೆ ಸ್ಪರ್ಧೆ ಮತ್ತು ಎಣಿಕೆದಾರರ ಸಂಕೇತಗಳು, ಇದು ಕೂಡ ನೋಡ್ಕೊಳ್ರಿ, ಇಂಪಾರ್ಟೆಂಟ್ ಅದ. ಇನ್ ಲಾಸ್ಟ್ ವಾಲಿಬಾಲ್ ಆಟದ ನಿಯಮಗಳು, ಪ್ರತಿ ಸಲನೂ ಇದನ್ನು ಕೇಳ್ತಾ ಇದ್ದಾರೆ. ಸೊ ಇಲ್ಲಿಂದ ಒಂದು 4-5 ನಿಯಮಗಳನ್ನು ಕಲ್ಕೊಳ್ರಿ. ಲಾಸ್ಟ್ ಇದೊಂದು ಅಂಕನ ರೆಡಿ ಮಾಡ್ಕೊಂಡು ಹೋಗ್ರಿ. ಯಾವ್ದಪ್ಪ ಅಂದ್ರೆ ಬ್ಯಾಡ್ಮಿಂಟನ್ ಆಟದ ಅಂಕಣದ ಚಿತ್ರ ಬಿಡಿಸಿ ಗೆರೆಗಳ ಹೆಸರುಗಳನ್ನು ಹೆಸರಿಸ್ರಿ. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಆಲ್ರೆಡಿ ಕ್ವಶನ್ಸ್ ಅದ. ಸೊ ವಾಲಿಬಾಲ್ ಆಟದ ಅಂಕಣವನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಒಂದು ದೈಹಿಕ ಶಿಕ್ಷಣಕ್ಕೆ ಇಲ್ಲಿನ ಪ್ರಶ್ನೆಗಳು ಬರ್ತವೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತೀನಿ.